사도 바울이 하나님께서 우리로 새 언약의 일꾼 되게 만족케 하셨다라고 하셨는데, 자, 그럼 사도 바울은 어떤 일을 했기에 새 언약의 일꾼이다, 복음의 일꾼이다라고 하셨는가?
ಅಪೊಸ್ತಲ ಪೌಲನು ದೇವರು ಹೊಸ ಒಡಂಬಡಿಕೆಗೆ ಸೇವಕರಾಗಿರುವ ಸಾಮರ್ಥ್ಯವನ್ನು ನಮಗೆ ಅನುಗ್ರಹಿಸಿದ್ದಾರೆ ಎಂದು ಹೇಳಿದನು. ಹಾಗಾದರೆ ನಾನು ಹೊಸ ಒಡಂಬಡಿಕೆಯ ಸೇವಕ, ಸುವಾರ್ತೆಯ ಸೇವಕ ಎಂದು ಹೇಳಲು ಅಪೊಸ್ತಲ ಪೌಲನು ಏನು ಮಾಡಿದನು? 1 ಕೊರಿಂಥದವರಿಗೆ ಅಧ್ಯಾಯ 11 ವಚನ 23ನ್ನು ತೆಗೆಯೋಣ.
고린도전서 11장 23절의 말씀 함께 보겠습니다.
ವಚನ 23ರಲ್ಲಿ ಹೀಗೆಂದು ಬರೆಯಲಾಗಿದೆ: ನಾನು ನಿಮಗೆ ತಿಳಿಸಿಕೊಟ್ಟ ಉಪದೇಶವನ್ನು ಕರ್ತನಿಂದ ಹೊಂದಿದೆನು.
23절의 말씀 보시면 내가 너희에게 전한 것은 주께 받은 것이니 곧 주 예수께서 잡히시던 밤에 떡을 가지사 축사하시고 떼어 가라사대 이것은 너희를 위하는 내 몸이니 이것을 행하여 나를 기념하라 하시고, 식후에 또한 이와 같이 잔을 가지시고 가라사대 이 잔은 내 피로 세우는 무슨 언약이라고요?
ಅದೇನೆಂದರೆ, ಕರ್ತನಾದ ಯೇಸು ತಾನು ಹಿಡಿದು ಕೊಡಲ್ಪಟ್ಟ ರಾತ್ರಿಯಲ್ಲಿ ರೊಟ್ಟಿಯನ್ನು ತೆಗೆದುಕೊಂಡು ದೇವರ ಸ್ತೋತ್ರ ಮಾಡಿ ಮುರಿದು, ಇದು ನಿಮಗೋಸ್ಕರವಾಗಿರುವ ನನ್ನ ದೇಹ, ನನ್ನನ್ನು ನೆನೆಸಿಕೊಳ್ಳುವುದಕ್ಕೋಸ್ಕರ ಹೀಗೆ ಮಾಡಿರಿ ಅಂದನು. ಯಾವ ಒಡಂಬಡಿಕೆ? ಊಟವಾದ ಮೇಲೆ ಆತನು ಅದೇ ರೀತಿಯಾಗಿ ಪಾತ್ರೆಯನ್ನು ತೆಗೆದುಕೊಂಡು, ಈ ಪಾತ್ರೆಯು ನನ್ನ ರಕ್ತದಿಂದ ಸ್ಥಾಪಿತವಾಗುವ ಹೊಸ ಒಡಂಬಡಿಕೆಯನ್ನು ಸೂಚಿಸುತ್ತದೆ. ನೀವು ಇದರಲ್ಲಿ ಪಾನಮಾಡುವಾಗೆಲ್ಲ ನನ್ನನ್ನು ನೆನೆಸಿಕೊಳ್ಳುವುದಕ್ಕೋಸ್ಕರ ಪಾನಮಾಡಿರಿ ಅಂದನು.
새 언약. 이것을 행하여 마실 때마다 나를 기념하려 하셨으니 너희가 이 떡을 먹으며 이 잔을 마실 때마다 주의 죽으심을 오실 때까지 전하는 것이라 하였습니다.
ನೀವು ಈ ರೊಟ್ಟಿಯನ್ನು ತಿಂದು ಈ ಪಾತ್ರೆಯಲ್ಲಿ ಪಾನಮಾಡುವಷ್ಟು ಸಾರಿ ಕರ್ತನ ಮರಣವನ್ನು ಆತನು ಬರುವ ತನಕ ಪ್ರಸಿದ್ಧಿಪಡಿಸುತ್ತೀರಿ.
사도 바울은 내가 너희에게 주님께로부터 받은 것을 지금 전하고 있다라고 하시는 거예요.
ಅಪೊಸ್ತಲ ಪೌಲನು ನಾನು ನಿಮಗೆ ತಿಳಿಸಿಕೊಟ್ಟ ಉಪದೇಶವನ್ನು ಕರ್ತನಿಂದ ಹೊಂದಿದೆನು ಎಂದು ಹೇಳುತ್ತಾ ಅದನ್ನು ಇಲ್ಲಿ ಹೊಸ ಒಡಂಬಡಿಕೆ ಎಂದು ಉಲ್ಲೇಖಿಸುತ್ತಾನೆ.
그것을 여기서 새 언약이라고 이렇게 얘기하고 있습니다. 자, 이 장면은 바로 유월절 장면입니다.
ಈ ದೃಶ್ಯವು ಪಸ್ಕದ ದೃಶ್ಯವಾಗಿದೆ.
고린도 지역은 유대 나라가 아닙니다.
ಕೊರಿಂಥವು ಯೆಹೂದದ ಪ್ರದೇಶವಲ್ಲ, ಅದು ಅನ್ಯಜನಾಂಗದ ದೇಶ.
이방 나라, 이방 지역에까지 가서도 뭘 지금 전하고 있습니까?
ಅನ್ಯಜನಾಂಗಗಳ ಪ್ರದೇಶದಲ್ಲಿಯೂ ಸಹ ಅವನು ಏನನ್ನು ಬೋಧಿಸುತ್ತಿದ್ದನು? ಪಸ್ಕವನ್ನು ಆಚರಿಸುವ ಅಗತ್ಯವನ್ನು ಅವನು ಬೋಧಿಸಿದನು.
유월절 지켜야 된다는 사실을 전하고 있습니다. 예, 고린도전서 5장에 한번
1 ಕೊರಿಂಥದವರಿಗೆ ಅಧ್ಯಾಯ 5 ನೋಡೋಣ. ಅಧ್ಯಾಯ 5 ವಚನ 7ರಲ್ಲಿ ಹೀಗೆಂದು ಬರೆಯಲಾಗಿದೆ: ನೀವು ಹುಳಿಯಿಲ್ಲದವರೆನಿಸಿಕೊಂಡದ್ದರಿಂದ ಹಳೆ ಹುಳಿಯನ್ನು ತೆಗೆದುಹಾಕಿ ಹೊಸ ಕಣಿಕದಂತಾಗಿರ್ರಿ.
5장 7절의 말씀 보시면 너희는 누룩 없는 자인데 새 덩어리가 되기 위하여 묵은 누룩을 내어버리라. 우리의 유월절 양 그리스도께서 희생이 되셨느니라.
ಯಾಕಂದರೆ ನಮ್ಮ ಪಸ್ಕದ ಯಜ್ಞದ ಕುರಿಯು ಕೊಯ್ದದೆ, ಅದಾವದಂದರೆ ಕ್ರಿಸ್ತನೇ.
예수님의 십자가의 그 희생을 성경은 유월절 양의 희생에 비유했습니다.
ಸತ್ಯವೇದವು ಯೇಸುವಿನ ಶಿಲುಬೆಯ ಮೇಲಿನ ತ್ಯಾಗವನ್ನು ಪಸ್ಕದ ಕುರಿಮರಿಯ ತ್ಯಾಗಕ್ಕೆ ಹೋಲಿಸುತ್ತದೆ. ಪಸ್ಕದ ಕುರಿಮರಿಯ ರಕ್ತವನ್ನು ಹಚ್ಚಿದ ಮನೆಗಳನ್ನು ಮಾತ್ರ ಸಂಹಾರ ದೂತನು ದಾಟಿ ಹೋಗುವಂತೆ ದೇವರು ಹೇಗೆ ಸೂಚಿಸುತ್ತಾರೆ?
하나님께서 멸하는 천사들로 하여금 유월절 어린 양의 피 흘림이 있는 그 집만이 어떻게 해요?
ದೇವರು ವಿಪತ್ತು ಹಾದು ಹೋಗುವಂತೆ ಮಾಡಿದರು.
재앙을 넘어가게 했습니다. 그래서 구약의 그 유월절과 또 신약의 새 언약의 유월절을 그림자와 실물의 관계로서 설명하는 장면이죠.
ಈ ದೃಶ್ಯವು ಹಳೆ ಒಡಂಬಡಿಕೆಯ ಪಸ್ಕ ಮತ್ತು ಹೊಸ ಒಡಂಬಡಿಕೆಯ ಪಸ್ಕದ ನಡುವಿನ ಸಂಬಂಧವನ್ನು ನೆರಳು ಮತ್ತು ಅದರ ಸತ್ಯತ್ವದ ಸಂಬಂಧವಾಗಿ ವಿವರಿಸುತ್ತದೆ, ಅಲ್ಲವೇ?
우리의 유월절 곧 그리스도께서 희생이 되셨느니라.
ಯಾಕಂದರೆ ನಮ್ಮ ಪಸ್ಕದ ಯಜ್ಞದ ಕುರಿಯು ಕೊಯ್ದದೆ, ಅದಾವದಂದರೆ ಕ್ರಿಸ್ತನೇ.
그러므로 우리가 뭘 지키자고요? 예, 여기서 명절을 하는 것은 다른 말로 표현하면 절기가 되겠습니다.
ಆದ ಕಾರಣ ನಾವು ಹಳೆ ಹುಳಿಯನ್ನು, ಅಂದರೆ ದುರ್ಮಾರ್ಗತ್ವ, ದುಷ್ಟತ್ವ ಎಂಬ ಹುಳಿಯನ್ನು ಇಟ್ಟುಕೊಳ್ಳದೆ ಸರಳತೆ, ಸತ್ಯತೆ ಎಂಬ ನಾವು ಏನನ್ನು ಆಚರಿಸಬೇಕು?
절기 중에도 어떤 절기입니까? 유월절 그 절기를 지키되 무린 누룩도 말고 악하고 악하고 누룩도 말고 순전함과 진실함에 누룩 없는 떡으로 하자라고 하자하는 것은 유월절을 지키자는 의미가 되겠죠.
ಇಲ್ಲಿ ಹಬ್ಬ ಎಂದು ಹೇಳಲಾಗಿದೆ. ಹಬ್ಬಗಳಲ್ಲಿ ಇದು ಯಾವ ಹಬ್ಬ? ಪಸ್ಕ ಹಬ್ಬವನ್ನು ಆಚರಿಸೋಣ. ಹುಳಿಯಿಲ್ಲದ ರೊಟ್ಟಿಯನ್ನೇ ತೆಗೆದುಕೊಂಡು ಹಬ್ಬವನ್ನು ಆಚರಿಸೋಣ. ನಾವು ಹೀಗೆ ಮಾಡೋಣ ಎಂದರೆ ಪಸ್ಕವನ್ನು ಆಚರಿಸುವುದು.
이방 나라에까지 가서 사도 바울은 이방인들에게 유월절을 지켜야 됩니다 하고 전하고 있습니다.
ಅಪೊಸ್ತಲ ಪೌಲನು ಅನ್ಯಜನಾಂಗದವರ ಬಳಿಗೆ ಹೋಗಿ ನೀವು ಪಸ್ಕವನ್ನು ಆಚರಿಸಬೇಕು ಎಂದು ಸಾರಿದನು. ಈ ರೀತಿಯ ಕೆಲಸವನ್ನು ಮಾಡುವವರನ್ನು ಸುವಾರ್ತೆಯ ಸೇವಕರು ಅಥವಾ ಹೊಸ ಒಡಂಬಡಿಕೆಯ ಸೇವಕರು ಎಂದು ಕರೆಯಲಾಗುತ್ತದೆ ಎಂದು ಅವನು ಕಲಿಸಿದನು.
이런 일을 하는 일꾼을 복음의 일꾼 또는 무슨 일꾼? 새 언약의 일꾼이라고 이렇게 것입니다. 사도 바울이 고린도전서 11장에서 언급했던 그 장면을 누가복음 22장 7절에서 확인해 보았습니다.
ಲೂಕನು ಅಧ್ಯಾಯ 22 ವಚನ 7 ನೋಡುವ ಮೂಲಕ ಅಪೊಸ್ತಲ ಪೌಲನು 1 ಕೊರಿಂಥದವರಿಗೆ ಅಧ್ಯಾಯ 11ರಲ್ಲಿ ಉಲ್ಲೇಖಿಸಿರುವ ದೃಶ್ಯವನ್ನು ದೃಢಪಡಿಸಿಕೊಳ್ಳೋಣ. ಲೂಕನು ಅಧ್ಯಾಯ 22 ವಚನ 7ರಲ್ಲಿ ಹೀಗೆಂದು ಬರೆಯಲಾಗಿದೆ: ಹುಳಿಯಿಲ್ಲದ ರೊಟ್ಟಿಯನ್ನು ತಿನ್ನುವ ದಿವಸಗಳಲ್ಲಿ ಪಸ್ಕದ ಕುರಿಮರಿಯನ್ನು ಕೊಯ್ಯತಕ್ಕ ದಿವಸ ಬಂದಾಗ ಯೇಸು ಯಾರನ್ನು ಕಳುಹಿಸಿದನು?
누가복음 22장 7절에 가르침 보시면 유월절 양을 잡을 무교절이 이르는지 예수께서 누구를 보내셨습니까? 자, 베드로와 요한에게도 예수님께서 유월절을 가르치셨습니다.
ಯೇಸು ಪೇತ್ರ ಯೋಹಾನನಿಗೂ ಪಸ್ಕದ ಬಗ್ಗೆ ಕಲಿಸಿದರು.
베드로와 요한이 유월절을 어떻게 준비하는지 한번 자세히 한번 보기 바랍니다.
ಪೇತ್ರ ಮತ್ತು ಯೋಹಾನನು ಪಸ್ಕಕ್ಕೆ ಹೇಗೆ ಸಿದ್ಧಮಾಡಿದರು ಎಂಬುದನ್ನು ಹತ್ತಿರದಿಂದ ನೋಡೋಣ.
베드로와 요한을 보내시며 가라사대 가서 우리를 위하여 유월절을 예비하여 우리로 먹게 하라.
ಯೇಸು ಪೇತ್ರನಿಗೂ ಯೋಹಾನನಿಗೂ ನೀವು ಹೋಗಿ ನಾವು ಪಸ್ಕದ ಊಟಮಾಡುವಂತೆ ಸಿದ್ಧಮಾಡಿರಿ ಎಂದು ಹೇಳಿ ಅವರನ್ನು ಕಳುಹಿಸಿದನು.
여짜오되 어디서 예비하기를 원하시나이까?
ಅವರು ನಾವು ಎಲ್ಲಿ ಸಿದ್ಧಮಾಡಬೇಕನ್ನುತ್ತಿ ಎಂದು ಆತನನ್ನು ಕೇಳಲು ಆತನು ಅವರಿಗೆ, ನೋಡಿರಿ, ನೀವು ಪಟ್ಟಣದೊಳಕ್ಕೆ ಹೋದ ಮೇಲೆ ಒಬ್ಬ ಮನುಷ್ಯನು ತುಂಬಿದ ಕೊಡವನ್ನು ಹೊತ್ತುಕೊಂಡು ನಿಮ್ಮೆದುರಿಗೆ ಬರುವನು.
이르시되 너희가 성으로 들어가면 물 한 바구니를 가지고 가는 사람을 만나리니 그의 들어가는 집으로 따라 들어가서 그 집 주인에게 이르되 선생님이 내게 하는 말씀이 내가 내 제자들과 함께 유월절을 먹을 객실이 어디에 있느냐 하시더라 하라.
ಅವನು ಹೋಗುವ ಮನೆಗೆ ನೀವು ಅವನ ಹಿಂದೆ ಹೋಗಿ ಆ ಮನೆಯ ಯಜಮಾನನಿಗೆ, ನಮ್ಮ ಬೋಧಕನು ತನ್ನ ಶಿಷ್ಯರ ಸಂಗಡ ಪಸ್ಕದ ಊಟವನ್ನು ಮಾಡುವುದಕ್ಕೆ ಭೋಜನಶಾಲೆ ಎಲ್ಲಿ ಎಂದು ನಿನ್ನನ್ನು ಕೇಳುತ್ತಾನೆ ಎಂಬುದಾಗಿ ಹೇಳಿರಿ. ಅವನು ತಕ್ಕ ಸಾಮಾನಿಟ್ಟಿರುವ ಮೇಲಂತಸ್ತಿನ ದೊಡ್ಡ ಕೊಠಡಿಯನ್ನು ನಿಮಗೆ ತೋರಿಸುವನು, ಅಲ್ಲಿ ಸಿದ್ಧಮಾಡಿರಿ ಎಂದು ಹೇಳಿ ಕಳುಹಿಸಿದನು.
그리하면 그가 자리를 큰 다락방을 보이리니 거기서 예비하라 하신대 저희가 나가서 그 하시던 말씀대로 만나 유월절을 예비하더라 했습니다.
ಅವರು ಹೊರಟು ಆತನು ತಮಗೆ ಹೇಳಿದಂತೆ ಕಂಡು ಪಸ್ಕಕ್ಕೆ ಸೌರಿಸಿದರು. ಪಸ್ಕವನ್ನು ಸಿದ್ಧಪಡಿಸುವ ಮತ್ತು ಆಚರಿಸುವ ದೃಶ್ಯವನ್ನು ನೋಡೋಣ.
자, 유월절을 준비하고 잡수시는 장면을 보도록 합시다.
ವಚನ 19.
19절입니다. 또 떡을 가져 사례하시고 떼어 저희에게 주시며 가라사대 이것은 너희를 위하여 주는 내 몸이라.
ಬಳಿಕ ಆತನು ರೊಟ್ಟಿಯನ್ನು ತೆಗೆದುಕೊಂಡು ಸ್ತೋತ್ರ ಮಾಡಿ ಮುರಿದು ಅವರಿಗೆ ಕೊಟ್ಟು, ಇದು ನಿಮಗೋಸ್ಕರ ಕೊಟ್ಟಿರುವ ನನ್ನ ದೇಹ, ನನ್ನನ್ನು ನೆನೆಸಿಕೊಳ್ಳುವುದಕ್ಕೋಸ್ಕರ ಹೀಗೆ ಮಾಡಿರಿ ಅಂದನು.
너희가 이를 행하여 나를 기념하라 하시고 저녁 먹은 후에 잔도 이와 같이 하여 가라사대 이 잔은 바로 유월절에 포도주가 담긴 잔이죠.
ಊಟವಾದ ಮೇಲೆ ಆತನು ಅದೇ ರೀತಿಯಾಗಿ ಪಾತ್ರೆಯನ್ನು ತೆಗೆದುಕೊಂಡು, ಈ ಪಾತ್ರೆಯು ನಿಮಗೋಸ್ಕರ. ಇದು ಪಸ್ಕದ ದ್ರಾಕ್ಷಾರಸದ ಪಾತ್ರೆಯಲ್ಲವೇ? ಸುರಿಸಲ್ಪಡುವ ನನ್ನ ರಕ್ತದಿಂದ ಸ್ಥಾಪಿತವಾಗುವ ಏನನ್ನು?
내 피로 세우는 뭐라고요?
ಹೊಸ ಒಡಂಬಡಿಕೆಯನ್ನು ಸೂಚಿಸುತ್ತದೆ.
새 언약이라고 이렇게. 그러니까 이 새 언약을 전하는 사람들이 바로 복음의 일꾼들이 되는 것입니다.
ಆದ್ದರಿಂದ ಹೊಸ ಒಡಂಬಡಿಕೆಯನ್ನು ಬೋಧಿಸುವವರು ಸುವಾರ್ತೆ ಕೆಲಸಗಾರರಾಗುತ್ತಾರೆ.
그런데 오늘날 유월절도 없으면서 복음을 전한다.
ಎಷ್ಟಾದರೂ ಅವರು ಇಂದು ಪಸ್ಕವನ್ನು ಆಚರಿಸದೆ ಸುವಾರ್ತೆಯನ್ನು ಬೋಧಿಸುತ್ತಿದ್ದಾರೆ ಎಂದು ಹೇಳುವುದರಲ್ಲಿ ಅರ್ಥವಿದೆಯೇ?
이게 되겠습니까? 이제껏 예수 그리스도께서 지키신 침례부터 안식일부터 모든 새 언약의 그 진리의 제도를 최종 유월절날 확정시키시는 장면이 되겠습니다.
ಈ ದೃಶ್ಯವು ಯೇಸು ಕ್ರಿಸ್ತನು ದೀಕ್ಷಾಸ್ನಾನದಿಂದ ಸಬ್ಬತ್ ದಿನದವರೆಗಿನ ಎಲ್ಲಾ ಹೊಸ ಒಡಂಬಡಿಕೆಯ ಸತ್ಯದ ವ್ಯವಸ್ಥೆಯನ್ನು ಪಸ್ಕದ ದಿನದಂದು ಅಂತಿಮಗೊಳಿಸಿದ ಕ್ಷಣವನ್ನು ಗುರುತಿಸುತ್ತದೆ.